ಹಲೋ ಮೇಡಮ, ಹೋಯ್, ಏನು ಮಾಡಾಕ್ತಿ?
ಏನ್ ಮಾಡತ್ತೇನ್? ಕಣ್ ಕಾಣಿಸ್ವಲ್ಲ, ಕಸ ಗುಡ್ಸಾತೇನೆ.
ಅದೇ ಒಟ್ಟು ಹುಡುಗಿ ಬಿಡು, ಯಾರು ಹೊರಗೆ ಚೆಲ್ಲಿ ಬಿಡು ಎಲ್ಲ. ಒಟ್ಟು 24 ತಾಸು ಬರೀ ಕಸ ಹುಡುಕ್ತಿರ್ತಿಲ್ಲ ಯಾವಾಗಲೂ.
ಅಯ್ಯ, ಮತ್ತೇನ್ ಮಾಡ್ಲಿ? ಕೆಲ್ಸ ಏನ್ ಇರ್ತೈತೆ? ಅಷ್ಟ್ ಕಸ ಚಲ್ತಿರ್ತೀರಿ, ಅದಕ್ಕ ಹುಡುಕ್ತಿರ್ತೇನಿ.
ಏನು ಮಾಡ್ಲ? ಬಾ ಒಳಗು ಬಾ ಅಂತ.
ಏನ?
ಅದೇ ಹೋಮ ಒಳಗೆ.
ಏನ್ ಸಣ್ಣ ಹುಡುಗನ್ ಮುಂದೆ ಹೆಂಗ್ ಮಾತಾಡ್ತೀರಿ? ಒಂಚೂರ ಗೊತ್ತಾಕೈತಿಲ್ಲ ನಿಮಗ್?
ಅವ್ನು ತೆಂಗಿ ಬೇಕತ್ತ, ತೆಂಗಿ ಬೇಕತ್ತ ಅವಂಗ, ಹೌದಲ್ಲ?
ಹ್ಞೂ ಅಪ್ಪ.
ಹಾ, ಮತ್ತೆ ತೆಂಗಿ ಬೇಕಮ್ಮ, ರಾಖಿ ಕಟ್ಟಕ್ ಬೇಡನ? ಏ
ನೀವೇನ್ರಿ ಅವನ್ ಜೊತೆ ಸೇರಿ ಏನ್ ಸಣ್ಣ ಹುಡುಗರ ಜೊತೆ ಮಾತಾಡತ್ತಿರ್ಲ?
ಏ, ಸಣ್ಣ ಹುಡುಗ ನಾನು?
ಹಾ, ಮತ್ತೆ
ಸಣ್ಣ ಹುಡುಗರು ಮದುವೆ ಹಾಕಿದೆ ನಾನು.
ರೀ
ಕಸ ಬಾರಿ ಕಸ ಬಾರಿ ಬಿಡ್ತಾನೆ ಮವ. ಹುಡುಗಿ ಹುಡುಗಿ ನೀ ಹುಟ್ಟಿ ಈಗ ತೆಂಗಿ ಹುಟ್ಟಬೇಕಲ್ಲ.
ಹಾ, ಹ್ಞೂ ಅಪ್ಪ. ಹ್ಞೂ ಅಪ್ಪ, ನಂಗೆ
ಆಯ್ತಾಯ್ತು.
ರೀ ಹಿಂಗೆಲ್ಲ ಮಾತಾಡ್ಬೇಡ್ರಿ, ಅವನು ಅದ ಬುದ್ಧಿ ಕಲಿತಾನೆ.
ರಾಖಿ ಕಟ್ಟಾಕ ಕಟ್ಟಂಗೆ ಬೇಕು ನನಗ.
ಹೌದು, ಮತ್ತೆ ರಾಖಿ ಕಟ್ಟಕ್ ಬೇಕು ಬೇಡ? ಕೇಳಿ ಮಗು ಕೇಳು, ಪಟ ಒಳಕಲ್ಸು ಒಳಕಲ್ಸು.
ಹಾ, ಹ್ಞೂ ಅಪ್ಪ. ಬಾ ಒಳಗ್.
ರೇ ಬಾ ಒಳ ಬಾ.
ಬಿಡು ಮಗನ, ನೀನು ಹಂಗಾಗ್ಯಲ್ಲ ಅದ.
ಅವನು ಒಳಗ್ ಬಾ.
ಅಯ್ಯಯ್ಯ, ನಿನ್ನ. ಬರ್ರಿ, ನಿಮ್ಗೆ ಗೊತ್ತಾಕೈತಿಲ್ಲ. ಹಾ, ಹಗಲಿ ಏನ್ ಮಾತಾಡ್ಬೇಕ, ರಾತ್ರಿ ಏನ್ ಮಾತಾಡ್ಬೇಕ? ಆ ಸಣ್ಣ ಹುಡುಗನ್ ಮಾತ್ ಕೇಳಿ ಜಿಗ್ಯಾಕತ್ತೀರಿ.
ಆ ಹುಡುಗನ ಮತ್ತೆ ಕೇಳಿ ಹೇಳಪ್ಪಿ, ಸ್ವಲ್ಪ ಹೇಳ.
ಯವ್ವ, ನಮ್ಮ ಅಪ್ಪನ ಜೋಡಿ ಜಗಳ ಆಡಬೇಡ.
ಹಾ, ಜಾಗ ಬನ್ನಿ.
ನೀ ಎದಕ್ ಬರತ್ತಿ ನಡಕ?
ಮಗ ಅದನವ, ನಮ್ಮಿಬ್ಬರು ಮಗ ಅದನವ.
ಮಗ ರೆಡಿ.
ಹಾ, ಅದಕ್ಕೆ ಹೇಳ್ತಾನ, ಹೇಳಪ್ಪಿ.
ಹೌದಾ?
ಯವ್ವ, ನಮ್ಮ ಜೋಡಿ ಜಗಳ ಆಡಬೇಡ.
ಮತ್ತೇನ್ ಮಾಡ್ಲಿ? ಸುಮ್ನೆ ಇರ್ನಿ, ನೀ ನಡಕ್ ಬರಕ್ ಹೋಗ್ಬಿಡ ಅಷ್ಟೇ.
ಇನ್ನೂ ನನ್
ಕೈ ಮಾಡ್ಕೊಂಡ್ ನಿಂತು ಬಿಡ್ತಾನ.
ನಿಂಗನು ಬಾಯ್ ಮಾಡಕತ್ತಂದ್ರ ನಮ್ಮ ಅಪ್ಪ ಇಷ್ಟೊತ್ತ ನಿನ್ನ ಎಟ್ಟು ಹೊಡಿತಿದ್ದ, ಬ್ಯಾರೆ ಅವ್ವನ್ ತೊಂಬರ್ತಿದ್ದ.
ಹ್ಮ್
ಹಾ, ಬ್ಯಾರೆದಕ್ಕಿಂತ ತರ್ತಿದ್ದೆ ನಾ ಮದುವೆಯಾಗಿ.
ಬ್ಯಾರೆದಾಕಿ ಇಷ್ಟೊತ್ತಾಗಿದ್ಲ ಸತ್ತ ಹೋಗಿದ್ಲ.
ಯಾಕ
ನಿಮ್ ಜೊತೆ ಜೀವನಾನ ಮಾಡ್ತಿರ್ಲಿಲ್ಲ.
ನಾ ಮದ್ವೆ ಆಗಿದ್ರೆ ಚಲೋ ಪೀಗರ್ ಹುಡುಗಿ ತೊಂಬರ್ತೀನಿ.
ಹ್ಮ್ ಹ್ಮ್
ತಿಂಡಿ ಪೀರ್ ಹುಡುಕ್ತಿದ್ ನಾವ.
ಆಕೆಯರು ಹಿಂಗಾರು ಮಾಡಿದ ನಟ್ಟಿನ ಕುತ್ತಿಗೆ ಹಿಡಿದ ಹೋಯ್ತೀನಿ.
ಹೌದೌದು, ಒಗಿತಿದ್ದಿ. ಅದಕ್ಕ 15 ವರ್ಷ ಆದ್ರೂ ಮದ್ವೆ ಮಾಡಿಲ್ಲ ನಿಂದ.
ಹಾ ಹಾ,
ತಿಳ್ಕೊ. ಹಾ, ಈ ಕೆಲ್ಸ ಎಲ್ಲ ನೀವ ಮಾಡ್ರಿ, ನಾ ಸಂತೆಗೆ ಹೋಗ್ಬರ್ತೇನೆ. ನಾಟಕ ಚಾರ್ ನಾಟಕ.
ಕಸ ಹುಡುಗಬಾರ ಹೌದು,
ಕಸ ಹೊಡಿತಾರ.
ಹೊಡಂಗಿಲ್ಲ. ನಾ ಎದಕ್ ಹುಡುಗ್ಬೇಕ?
ಕಸ ಹುಡುಗಲ್ಲ.
ಎದಕ್ ಹುಡುಗ್ಬೇಕಂದೇನ? ನೀವ ಬಿಡ್ಸಿದೋದಿಲ್ಲ, ನೀವ ಬಿಡ್ಸಿದಂದ್ರ ನೀವ ಮಾಡ್ಬೇಕ.
ಹೇಳಪ್ಪಿ, ಹೇಳಿ ನಿಮ್ಮ ಕಸ ಹುಡುಗಲ್ಲ.
ನಾನ್ ಎಂತ
ಯವ್ವ, ಹೊಡಿ ಹೋಗ, ಹೊಡಿ ಕಸ.
ನಾ ಹುಡುಗಲ್ಲ ಕಸ, ನಾ ಹುಡುಗಲ್ಲ.
ಹುಡುಗ್ರಿ, ನೀವ ಹುಡುಗ್ರಿ.
ನಾನು ತನ್ನ ಮಗ ಹೊಡಿಲ್ಲ ಅವನು.
ಹಾ, ನಾನ ಸಂತೆಗೆ ಹೋಗಿ ಬರ್ತೇನಿ, ನೀವಿಬ್ರು ಹುಡುಗ್ರಿ, ಎಲ್ಲಾ ಕೆಲ್ಸ ಮಾಡ್ಕೋರಿ ಮನೆ.
ಹಲೋ, ಬಾಯ್ಲಿ.
ಬಾಯ್.
ಏನ?
ಎಲ್ಲಿ ಉಂಟಿ?
ಸಂತಿಗೆ ಹೋಗಿ ಬರ್ತೇನ್ರಿ.
ಮರ ಹಂಗೆ ಒಂದು ಮಣ ಹೋಗ್ತಮ್ಮ.
ಹೂವ ಎದಕ್ ನಿಮಗ?
ರಾತ್ರಿ ಬೇಕಾಗೈತಿ ಇಬ್ಬರಿಗೆ.
ರೀ, ಮಗನ್ ಮುಂದೆ ಏನ್ ಮಾತಾಡತ್ತೀರಿ ಗೊತ್ತಾಕೈತಿಲ್ಲ ನಿಮಗ? ಹಾ
ಮತ್ತೆ ಮಗನ ಬಂದು ತಿವಿತಿಯಲ್ಲ, ನಿನಗೆ ಗೊತ್ತಾಗಲ್ಲ?
ಏ ಅವ್ವ, ನಮ್ಮ ಅಪ್ಪನ ಗಲ್ಲ ಇರಕ್ ತೂತೈತಿ.
ಹಾ, ಚಂದ ಅದಾವಲ್ಲ, ರಾತ್ರಿ ಮುದ್ದಾಡಕ್ ಆಗ್ಲಿಲ್ಲ, ಅದಕ್ಕೆ ಈಗ ಮಾತಾಡತ್ತೇನೆ.
ಹಾ, ಚಂದ ಅದಾವಲ್ಲ. ಹಾ, ಹಂಗೆ ನಿನ್ನ ತಿಟ್ಟಿದ.
ಸುಮ್ನಿರೋ, ನೀ ಎಷ್ಟ್ ಮಾತಾಡ್ತೀಯೋ? ಮೂರ್ ಮಳ ಇಲ್ಲ.
ಹ್ಞೂ, ಎಷ್ಟದಿ?
ನೀವೇನ್ರಿ ಇಂತಾವ ಕಲ್ಸಾತೀರ ಮನ್ಯಾಗ ಕುಂತ ಮಗಗ?
ನೀ ಹೆಂಗೆ ಮಾಡಕತ್ತಿ, ಅವ್ನು ನೋಡಕತ್ತಾನ ಅಷ್ಟೇ. ಎಲ್ಲ ಅವನಿಗೆ ತಿವಿತಾರಣ. ಬಲ್ ಒಳಗೆ ಹೋಗ್ಬಾ, ಸರಿ ಇಲ್ಲಿ ಬಾ, ಒಳಗೆ ಬಾ, ಒಳಗೆ ಹೋಗ್ಬಾ.
ಏನ್ ಸಂತಿಗೆ ಹೋಗ್ಬೇಕು ಬಿಡ್ತೀರನ? ಸುಮ್ನೆ ಇರ್ರಿ.
ಏ ಸಂತಿ ಆಮೇಲೆ ಹೋಗಿದ್ ಬಾಯ್ಲೆ, ಗೊತ್ತಲ್ಲಿಲ್ಲ ಅದು ಹೇಳಿಲ್ಲ.
ಹಾ, ಆಯ್ತು ಆಯ್ತು, ಅದನ್ನ ಸುಮ್ನೆ.
ಈಗ ಹೂವ ಸೇಬು ಅದತ್ತ ಹೋಗಲ್ಲ ಅಲ್ಲಿಂದ್ರಲ್ಲಿ
ಹಾ ಹ್ಮ್
ಹ್ಮ್.
ದ್ರಾಕ್ಷಿ ತಂಬ ನನ್ನ ನೆನಪಲ್ಲಿ ತಂಬಾರಪ್ಪ ಹೂವ.
ಹಾ, ಎಲ್ಲ ತೊಗೊಂಬರ್ತೇನೆ, ನೀವು ಸಮಾಧಾನ ಆಕ್ಕೀರಿಲ್ಲ? ಹಾ, ಆಯ್ತು.
ಹೋಯ್, ಗೊತ್ತಲ್ಲ ಏನೇನು ಏನೈತೆ ಏನೇನು ಹೇಳ.
ಹೌದಾ ರೀ? ಅದನ್ನ ಹೇಳೋದಕ್ಕೆ ನೀವು ಹೇಳಿದ್ರಲ್ಲ ತಲೆಯೊಳಗ.
ಮತ್ತೆ ಹೇಳ, ಏನೇನು ಹೇಳ.
ಹೂವ, ದ್ರಾಕ್ಷಿ, ಸೇಬು ಹಣ್ಣ, ಮತ್ತೇನ್ ಹೇಳಿದ್ರಿ?
ಅಷ್ಟೇ ತಗೋ ಸಾಕಾ, ಜಲ್ದಿ ಬಂದ್ಬಿಡು.
ಹಾ, ಆಯ್ತು. ಹಾ.
ಯವ್ವ, ನಂಗೆ ಏನೋ ತಿನ್ನಕ್ ಬಾ. ಹಾ, ದಾಳಂಬ್ರಿ, ಸೇಬು ಹಣ್ಣು, ಚುಮ್ಮರ್ ಕರ್ರಾಣಿ.
ನಿನಗೇನ್ ಬೇಕು? ಹಾ, ಅವೆಲ್ಲ ಬೇಕಾರ?
ಹಾ.
ಅವೆಲ್ಲ ಕೊಡ್ಸತ್ತೆ, ಇಲ್ಲೇ ಕೂತ್ ಬಿಡು. ಆ ಜಲ್ದಿ ಬಂದ್ಬಿಡು.
ಹಾ.
ಆ ಬಾ.
ನಾ ಕಸ ಹೊಡ್ತೀನಿ, ಕೊಡಿಲೆ.
ಕಸ ಹೊಡುತ್ತೆ, ಕಸ ಹೊಡುದು.
ಹಾ.
ಅಣ್ಣ, ದಿನ ವೆಂಕಟೇಶನ್ ಮನಿ ಎದುರು ಕೂಡ್ತಲ್ಲ ಯಾಕ? ಏನ್ ಯಾವ ಮನಿಗಳು ಇಲ್ಲ ನಿನಗ?
ಏ ಅದು ನನ್ನ ಇಷ್ಟ ಅಲ್ಲೇ, ನೀ ಏನು ಕೇಳ್ತಿ ಮಬ್ಬಡಿಸಿ ಮಗನೇ? ನಾ ಇಲ್ಲೇ ಮಕ್ಕೋಬೋದು, ಇಲ್ಲೇ ಕೂಡ್ತೀನಿ.
ಕೇಳ್ದೆ ಯಾಕೆ ಕೂಡ್ತೇನೆ, ಏನ್ರ ಇಟ್ಟಿದೇನಪ್ಪ ಅಂದೆ.
ಅದು ನೀ ಏನು ಕೇಳ್ತಿ? ಹೋತಿಲ್ಲ ಮಬ್ಬಡಿಸಿ ಮನೆ ಹೋಗ.
ಎಲ್ಲಿಗೋಲಿ?
ಎಲ್ಲಿ ಹೋತಿ? ಮಂದಿ ಮನಿಗೆ ಹೋಗಿ ಕಾಲ ಮರಲೆ ಹೊಡಿತಾರೆ, ನಿಮ್ಮ ಮನಿಗೆ ಹೋಗು.
ಆಯ್ತಾಯ್ತು, ಹೋಗ್ತೀನಿ.
ಎಲ್ಲ ಅಲ್ಲೇ ನಂದೇ ಹರಿದು 12 ಬಂದದ ಇಲ್ಲಿ. ಒಬ್ಬ ಬಂದವ. ತುಪ್ಪು ಬತ್ತಪ್ಪ ನಮ್ಮ ಮಾಲ. ಎಲ್ಲುಂಟಿ ಭಾಗ್ಯ?
ಯಾರು ನೀ?
ನಾ ಯಾರು ಗೊತ್ತಿಲ್ಲ ಏನ?
ಗೊತ್ತಾಗತ್ತಿಲ್ಲ.
ಚಸ್ಮಾ ತೆಗಿತೀನಿ ನೋಡು. ಕೂತ್ ಕೂತ್ ನೋಡಿ ಲೇಟ್ ಕರಿಲಾಟಾಗಿನಿ.
ಹಾ.
ನನ್ನ ಕಣ್ಣ ಕಣ್ಣಿಟ್ಟು ನೋಡಿ, ಕಣ್ಣೇ ಸುಟ್ಟೋತ ನೀನು.
ಹಾ. ಹೌದಾ?
ಹ್ಮ್
ಬೆಳತಾನಕ ನನ್ ಗಂಡನ್ ಕಣ್ಣ ಕಣ್ಣಿಟ್ಟ ನೋಡೇ ನಾನು ಅದ ಸಮಾಸ್ಕೊಳಕ್ ಆಗವಲ್ ನನಗೀಗ. ಮತ್ ನಿನ್ ಕಣ್ಣಾಗ ಎಲ್ಲೋ ನನಗ್ ಮದುವೆಗೆ ಒಂದ್ ಮಗ ಐತೆ, ಗಂಡ ಮಗ.
ಹ್ಞೂ, ನಂದು ಒಂದ್ಸಲ ನೋಡ್ಲ.
ನೀ ಏನೋ ಗೊತ್ತಾಕೈತಿಲ್ಲ ನಿನಗ?
ಮಗ ಇದು ನಾ ಏನ್ ಮಾಡ್ಲಿ? ನಾ ಐದಾರು ಮಕ್ಳು ಮಾಡ್ತೀನಿ ಬಾ.
ಆ ಐದಾರು ಮಕ್ಳ?
ಹ್ಮ್.
ಹೋಗೋ ಹೋಗ, ಎಲ್ಲಿಂದ ಜೋಡಾಗಿ ಮಗನ.
ಎಲ್ ನನ್ ಮಾಡ್ತಿಲ್ಲ ಬಯ್ಯ ಲವ್ವ?
ಮಾಡಂಗಿಲ್ಲ. ನಿನಗೆ ಎದಕ್ ಮಾಡ್ಬೇಕು ನಾನು? ನನ್ನ ಗಂಡನ ಅಪರಂಜಿ ಇದ್ದಂಗ ಅದಾನ.
ಈಗ ಎಲ್ಲಿ ಹೊಂಟಿ? ಹಾಂ, ಈಗ ಎಲ್ಲಿ ಹೊಂಟಿ?
ನಿನಗೆ ಹೇಳ್ಬೇಕನ್ನ ಮಾರ್ಕೆಟ್ ಹೊಂಟೇನ, ನಿನಗೆ ಎದಕ್ ಹೇಳ್ಬೇಕು ನಾನು?
ಬಾ ಮಾರ್ಕೆಟ್ಗೆ ಬಾ ಇಬ್ರು ಸೇರಿ.
ಎದಕ್ಕ ನೀ ಎದಕ್ ಬರ್ತಿ?
ಅಲ್ಲಿ ಮಾರ್ಕೆಟ್ ಏನಂದ ಅದ.
ಏ ಹೋಗೋಪ, ಮಟ ಮಟ ಮಧ್ಯಾಹ್ನ ಏನ್ ತಿಳ್ತೀನಿ ನಾತಿ.
ಹಾಗೆ ಹೆಂಗ ಈಗ ಲವ್ ಮಾಡ್ತಿಲ್ಲ?
ಮಾಡಂಗಿಲ್ಲ ಅಂತ ಹೇಳ್ತೇನಿ ನೋಡ್ ಮತ್ತೀಗ.
ಈ ದಿನ ಒಂದೇ ಚಡ್ಡಿ ಹಾಕೋತಿದ್ದೆ, ಈಗ ಹೊಸ ಚಡ್ಡಿ ತಂದಿನಿ, ಅದು ಕೆಟ್ಟ ಲೂಸ್ ಲೂಸ್ ಆಗ್ಲತ್ತದ. ಪ್ಯಾಂಗ್ ಏರ್ಸತ್ತೀನಿ ಅಂದ್ರ ಪೈಲ ನೋಡಿಲಿ.
ಎಲ್ಲೋ ನೀ ಚಡ್ಡಿ ತಂದ್ರ ನೀ ಪ್ಯಾಂಟ್ ತಂದ್ರ ನನಗೇನ್ ಸಂಬಂಧ?
ನಿನ್ನ ಕಾಲಾಗೆ ಇದು ಇಲ್ಲೇ ಕೂತ್ ಕುಂದಿರ್ತೀನ ದಿನ.
ಹಾ ಕುಂತ್ರ
ಕೂತ್ರಲ್ಲ ನಾನು ಲವ್ ಮಾಡ್ಬೇಕು ನೀ.
ಮಾಡಂಗಿಲ್ಲ ನಾನು. ಸುಮ್ನ ಹೋಗ, ನನ್ ಗಂಡ ಬಂದ ಅಂದ್ರ ನೋಡ್ ಪೀಸ್ ಪೀಸ್ ಮಾಡಿ ಹೋಗಿತಾನ ನಿನ್ನ.
ನನ್ಗ ಅವನ ನಿನ್ ಗಂಡಗ ನಾನೇ ಪೀಸ್ ಪೀಸ್ ಮಾಡ್ತೀನಿ ನಡೀನಿ.
ಹೌದಾ?
ಹಾ ಹಾ,
ಪಾವ್ ಕೆಜಿ ಪಿಂಡ ಇಲ್ಲ, ಎಷ್ಟ್ ಮಾತಾಡ್ತೀವಪ್ಪ?
ನಡದ್ರ ನಡೀನಿ.
ಸಗಿ ಹೋಗತ್ತಾಗ.
ನಿಂದ್ರ ಭಾಗ್ಯ, ನಿನ್ನ ಕಾಲಾಗ ನಾ ಮದುವೆ ಆಗಿಲ್ಲ.
ಅಲ್ಲೋ ನೀ ಮದ್ವೆ ಆಗ್ಲಿಲ್ಲ ನನಗೇನು? ನನಗ್ ಮದ್ವೆ ಆಗೈತಲ್ಲ, ಅದರ ತಿಳ್ಕೊ ನೀ.
ನಿನ್ ಮದುವೆ ಆಗ್ಲಿಲ್ಲ, ಹಂಗೆ ಇಟ್ಕೊಂಡು ನನಗ ಮಗ್ಗಲ್ಕನ್ಯಾಗ.
ಹಾ. ಅಯ್ಯೋ ಯವ್ವ ಯವ್ವ, ನೋಡ್ದವ್ರ ಏನ್ ಮಾತಾಡಂಗಿಲ್ಲ ಮದ್ವೆ ಆಗಿ ಇಟ್ಕೊಂಡಾಳಿಕೆ ಅಂತ.
ಅವ್ರೇನಂತಾರ ಮಂದಿ ಬಡಿಸಿ ಮಕ್ಳು.
ಹೌದಾ?
ಹಾ,
ನಿನಗ ಅನ್ನಂಗಿಲ್ಲ ಅವ್ರ, ನನಗಂತಾರ.
ನಿನಗೆ ಯಾಕಂತಾರ?
ಅಯ್ಯಯ್ಯೋ, ಮತ್ತೆ ಕಟ್ಕೊಂಡಾಳ ಒಬ್ಬಂಗ್ ಕಟ್ಕೊಂಡಾಳ ಒಬ್ಬಂಗ್ ಇಟ್ಕೊಂಡಾಳ ಅಂತಾರ.
ಅದು ಎಲ್ಲ ಹೋಲ್ ಬಿಡು, ಈಗ ಇಟ್ಕೋತಿ ಇಲ್ಲ.
ಇಟ್ಕೊಳಂಗಿಲ್ಪ ನನಗ ಅಂತದೆಲ್ಲ ಹೆಸರು ಪಡ್ಕೊಳಕ್ ಆಸೆ ಇಲ್ಲ.
ನೋಡ್ ಬಾಯ್ಯ, ನಮ್ಮ ಅಪ್ಪನ್ ಭಾಳ ಆಸ್ತಿ ಅದ, ನಿನಗೆ ಎಲ್ಲ ಹಸ್ತೀನಿ, ನಿನ್ನ ಗಂಡಕ್ಕಿಂತ ಚಲೋ ನೋಡ್ಕೋತೀನಿ.
ಹೌದಾ? ನನ್ ಗಂಡಗೇನ್ ಚಲೋ ಗೊತ್ತಿಲ್ಲ ಅಂತ ಸುಖ ನನಗ್ ಬ್ಯಾಡಪ್ಪ.
ಹಾ ಹ್ಞೂ, ದುಬೈ ಎಲ್ಲ ಕರ್ಕೊಂಡು ಹೋಗ್ತೀನಿ.
ನನ್ ಗಂಡ ಚಲೋ ಸುಖ ಕೊಟ್ಟಾರ ನನಗ, ನಿನ್ ಸುಖ ಏನ್ ನೋಡಂಗಿಲ್ಲ ನಾನ್. ಏನ ಹೋಗಿ ನಾನ್ ಹಿಂದಿಂದ ಬರಕ್ ಹೋಗ್ಬೇಡ ನೋಡಿ, ನೀ ಹೇಳ್ತೇನೆ ಇಲ್ಲ ನಿನಗ.
ಹ್ಞೂ ನೋಡ ಭಾಗ್ಯ,
ಏನ್ ನೋಡ್ಬೇಕ?
ನನ್ ಮಾರಿ ನೋಡು.
ಅಯ್ಯ ಹೋಗ್, ಕಪ್ಪೆ ಅಂತ ಮಾರಿತಂದ ನೀವ.
ಈಗ ಹೆಂಗ ಮಾಡ್ತಿಲ್ಲ ಭಾಗ್ಯ?
ಇಲ್ಲ ಹೋಗ.
ಎಟ್ಟ ತಡ್ಕೊಳ್ಳ ಹೇಳ, ನಿನ್ನ ಜೀವ ನನ್ನ ಎದೆಯಾಗೈತಿ ನೋಡಿ. ಇಲ್ಲಿ ತಡ್ಕೊಂಡ್ ತಡ್ಕೊಂಡ್ ನನ್ನ ಕೈಯನ್ ಗೆರಿನಿ ಹೋಗ್ಯಾವು. ಎಟ್ಟ ತಡ್ಕೊಳ್ಳ ಹೇಳಿ, ಕೈ ಕೆಟ್ಟ ಕೆಲಸ ಕೊಡ್ಲಿ ಹೇಳು.
ಹೋತಿ ಹೋಗ್ ಮಗಳ, ನಿನ್ ಕಿಡ್ನಾಪ್ ಮಾಡಿದ್ರು ನಾ ಜೈಲಿಗೆ ಹೋಗ್ತೀನಿ. ಹೋಗ, ಹೋತಿ ಹೋಗ್.
ಲಲ್ಲ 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 ಹಿತ್ತಲಕ್ಕ ಕರಿ ಬೇಡ ಮಾವ, ಬಲ್ಲು ನಾಚಿಕೆ ಆಗುತ್ತೈತಿ.
ಏ ಸರಿಗಪ್ಪ, ಏನ್ ಸಾಂಗ್ ಭಾರಿ ಆಡಕತ್ತಿ?
ಅಯ್ಯಪ್ಪ. ಹಾ, ಮಸ್ತ್ ಆತನಪ್ಪ. ಇನ್ನೊಂದಲ್ಲಪ್ಪ.
ಬ್ಯಾಡಪ್ಪ, ಇದಕ್ಕೆ ಕಿವಿಯಾಗ ಬರ್ತದಾಗ.
ಹಾ, ಹೌದಪ್ಪ.
ಸಾಕ್ ಸಾಕ್ ಸಾಕ್.
ಹಾ.
ನಾ ಇಲ್ಲೇ ಬರ್ತೀನಪ್ಪ, ಸ್ವಚ್ಛ ಕಸ ಪಸ ಹುಡುಗಿ ಒಳಗೆ ಮುಸುರಿಟ್ಟ ನಿಮ್ಮ ತಿಕ್ಕ.
ಹ್ಞೂ ಹ್ಞೂಪ್ಪ, ತಿಕ್ತೇನೆ.
ಹೋಯ್ ಬರ್ತನತ್ತ.
ಅಪ್ಪ ತಗೊಂಡು ಬಾ, ಹೂ ಮಾಡ್ತದ.
ಏ ಹೂ ಬಾಡತಿಕ್ಕಿ ಬಂದ್ಬಿಡ್ತೀನಿ ಜಲ್ದಿ.
ಹ್ಞೂಪ್ಪ.
ಜಲ್ದಿ ಇರ್ತನ.
ಹಾ.
ಈಕಿನ ಗಂಡ ಇವತ್ತು ಶಿಸ್ತು ಕುಡಿಸಿ ಆಕಿ ರೇಪ್ ಮಾಡಿಬಿಡ್ತೀನಿ. ನನಗೆ ಒಪ್ಕೊಳ್ಳಲ್ಲ ಆಕಿ ಬುಬ್ಣಿ. ನೋಡಿ ಇವತ್ತು ಹೆಂಗೆ ಮಾಡ್ತೀನಿ ಆಕಿ. ವೆಂಕಟೇಶ, ವೆಂಕಟೇಶ,
ಹಾ, ಯಾರ್ರಿ?
ನಿಮ್ಮ ಪಪ್ಪ ಎಲ್ಲದನಪಿ?
ನಮ್ಮ ಪಪ್ಪ ಹೊರಗೆ ಹೋಗ್ಯಾನ್ರಿ.
ಹ್ಞೂ.
ನಮ್ಮ ಮಮ್ಮಿ ಸಂತೆ ಹೋಗ್ಯಾಳ್ರಿ.
ನಿಮ್ಮ ಮಮ್ಮಿ ಸಂತಿಗೆ ಹೋಗ್ಯಾಳ, ನನಗೆ ಗೊತ್ತು. ನಿಮ್ಮ ಪಪ್ಪ ಎಲ್ಲದನ್ ಕರ್ಕೊಂಡ್ ಪಟ್ನೆ.
ಎಲ್ಲೇ ಹೊರಗೆ ಹೋಗ್ಯಾರ್ರಿ, ಬರ್ತಾ ತಕೊಂಡ್ರಿ.
ಹಾಂ, ಇಲ್ಲೇ.
ಹಾಂ ಹಾಂ ರೀ, ಕೊಂಡ್ರಿ. ಯಾವ ಊರಿಂದ ಬಂದ್ರಿ?
ನಾ ಇದೇ ಊರ್ರಿ.
ಹಾಂ ಹಾಂ, ಏನೈತ್ರಿ ಕೆಲಸ?
ಹಂಗೆ ಒಂದು ಕೆಲಸ ಅದ ಹೇಳ್ರಿ.
ಹ್ಞೂ, ಹೇಳ್ರಿ ನೀವು.
ಏ ಹೇಳ್ತೀನಿ ಹೇಳ್ರಿ, ನಿಮ್ಮ ಪಪ್ಪ ಬರ್ರಿ.
ತಡೀರಿ, ನಮ್ಮ ಅಪ್ಪ ಬರ್ತಾನೆ, ಇಲ್ಲೇ ಕೊಂಡ್ರಿ.
ಹ್ಞೂ, ಹಿಂಗ್ಯಾಕೆ ಮೂಗು ಏರ್ಸಾಕತ್ತಿ? ಇಲ್ಲೇ ಹೇಳ್ತಿ ಬಿಡು ಬಗಲಾಗ.
ಏ ನೆಗಡಿ ಬಂದೈತ್ರಿ.
ಏ ಹೋಗಲ್ಲ, ಒಳಗೆ ಹೋಗ.
ಹಾಂ, ಹೋಗ್ತೇನೆ ತಡೀರಿ.
ಹೋಗ.
ಹಾಂ, ಹೋಗಿ ಬರ್ತೇನ್ರಿ.
ಹೋಗ. ಅನ್ಪಡ್ ಸುಳಿ ಮಗ ನೋಡಿ, ಇಲ್ಲೇ ಬಗಲ ಕೂತು ಮೂಗೇರ್ಸಾತನ. ನನ್ನ ಹುಡುಗಿ ನೋಡಿ ಅಂತವನಿ ಜನ್ಮ ಕೊಟ್ರ ಮೂಗೇರ್ಸೋಣಿ. ನನಗ್ರೆ ಹುಟ್ಟಬೇಡ್ದ ಸ್ಮಾರ್ಟ್. ನಾ ಒಟ್ಟ ಮೂಗೇರ್ಸಲ್ಲ.
ಆರಾಮಲ್ಲ ಮಾಮ? ಅಕ್ಕದು ಎಲ್ಲಾರು ಆರಾಮದ್ರಲ್ಲ?
ಏ ಒಟ್ರು ಆರಾಮದಾರಪ್ಪ. ನೀ ಏನು ಹೇಳಾರ ಒಂದು ಬಂದ್ಬಿಟ್ಟಿ.
ಅಕ್ಕಂದು ಜೀವನ ನೆನ್ಸು, ಹಳೆದವ್ರು ನೆನ್ಸು, ನಿಂದು ನೆನ್ಸು ಬಂದಂಗಾಯ್ತು, ಬಂದೆ ಮಾಮ.
ಆಯ್ತು ಬಾ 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 ಬಾ. ಯಾರ್ಲೇ ನಮ್ಮ ನಿಮ್ಮ ಮುಕ್ಕನ? ಏ
ವೆಂಕಟೇಶ, ನಾನು.
ದೋಸ್ತ ನೀನ?
ಹ್ಞೂ.
ಆರಾಮ?
ಹ್ಞೂ, ಆರಾಮ್ದಿನಿ.
ಈ ಕಡೆ ಬಂದಿ?
ಹ್ಞೂ, ನಾ ಆರ್ಮಿದಾಗ ಸೆಲೆಕ್ಷನ್ ಅದೇವು.
ಆರ್ಮಿ ಸೆಲೆಕ್ಟ್ ಅದ?
ಹ್ಞೂ.
ಆರ್ಮಿ ಸೆಲೆಕ್ಟ್ ಅದ ಅಂತ ನಮ್ಮ ದೋಸ್ತ ಇವ.
ಹ್ಮ್.
ಅದೇ ನಮ್ಮ ಹಳೆದಾರ.
ಹಾಂ, ಅವ್ರು ಹಳೆದಾರ, ಅದಕ್ಕೆ ಪಾರ್ಟಿ ಕೊಡೋಕೆ ಬಂದಿನ.
ಹೌದಾ ಬಾಬಾ?
ಇಲ್ಲೇ.
ಹ್ಞೂ, ಕುಂದ್ರ ಇಲ್ಲೇ ಕುಂದ್ರ.
ಇವಾರ ದೋಸ್ತ?
ಅದೇ ನನ್ನ ಹೆಂಡತಿ ತಮ್ಮ.
ನಿನ್ ಹೆಂಡತಿ ತಮ್ಮ?
ನಮ್ಮ ಹಳೆದಾರ.
ಮಬ್ಬಡಿಸಿ ಕರ್ಕೊಂಡ್ ಬಂದ್ಬಿಡ್ತಿರಲ್ಲ ಸುಮ್ಮನೆ.
ಏನಂದಿ?
ಏನಿಲ್ಲ, ಬಿಚ್ಚಾಕತ್ತೀನಿ ಪಟ್ ಪಟ.
ಬಿಚ್ಚು.
ಭಾಳ ಹ್ಞೂ.
ಏನಪ್ಪ ನೀ ಕ್ಯಾಟ್ ಲೇಟ್ ಮಾಡ್ತಿ? ಗ್ಲಾಸ್ ಗೀಸ್ ಎಲ್ಲ ರೆಡಿನೇ, ಚಿಪ್ಸ್.
ಹ್ಞೂ.
ದೋಸ್ತ ಎಲ್ಲ ಭಾರಿ ಇಟ್ಟಿಪ್ಪ.
ಹ್ಞೂ, ತಗೋ.
ಹರೇ ದೋಸ್ತ. ದೋಸ್ತ ಫುಲ್ ಮಾಲ್ ತಂದಿ ಬಿಡಪ್ಪ.
ಹ್ಞೂ. ಹ್ಞೂ.
ಯಾವ್ದೇ ಎಲ್ಲಿ ತಂದಿ?
ಇಲ್ಲೇ.
ನೀರು ಭಾಳ ಹಾಕ್ಬಾರ್ದು, ಕಿಕ್ಕಿರಲ್ಲ. ದೋಸ್ತ ಚಿಪ್ಸ್ ಭಾರಿ ಅದ, ಸೊ ಅವ್ನು ಕುಡಿಪ, ಪ್ಯಾಕ್ ಹಾಕು ದೋಸ್ತ.
ಏ ನಾ ಕುಡಿಯಲ್ಲಪ್ಪ. ನಾ ಕುಡಿದಂತಿಕೊ ನಿನ್ನ ಹೆಂಡತಿಗೆ ರೇಪ್ ಯಾರು ಮಾಡೋರು?
ಏನ್ ದೋಸ್ತ?
ಏನಿಲ್ಲ ದೋಸ್ತ, ಅವನಿಗೆ ಕುಡಿಸು.
ಆಯ್ತು ಮಾಮ.
ಏ ಕುಡಿ ಓ ಮರೆ, ಕುಡಿಬೇಕು ಸುಮ್ಮಪ್ಪ, ನಾವು ಕುಡಿತೀವ.
ಅಯ್ಯೋ ಅಲ್ಪ.
ನಾ ಏನು ದೋಸ್ತ್ ಪಾರ್ಟಿ ಮಾಡಕಟ್ಟೆ.
ಕುಡಿ ಕುಡಿ ಮಗನ, ನಿನ್ನ ಹೆಂಡತಿ ಇವತ್ತು ಹರಿದು 12 ಮಾಡ್ತೀನಿ.
ದೋಸ್ತ, ಮಸ್ತ್.
ನೀ ಶಿಸ್ತು ತಿನ್ಬೇಕು ಒಟ್ಟ.
ದೋಸ್ತ, ಎಷ್ಟ್ ಭಾರಿ ಇತ್ತು ದೋಸ್ತ ಪಾರ್ಟಿ, ಮಸ್ತ್ ಆಯ್ತ್ ದೋಸ್ತ, ತಿಂಡಾಗ ದೋಸ್ತ.
ತಿಂಡಿ ಹೆಂಗೈತೆ?
ಅಬ್ಬಾ.
ಯಪ್ಪು. ಏ ದೋಸ್ತ,
ಹಾ ಅಣ್ಣ.
ಏ ಬಾರೋ.
ಅಣ್ಣ, ನಮ್ಮ ಅಪ್ಪ ಮತ್ತೆ ಮಾಮ ಮಕ್ಕೊಂಡಾನಲ್ಲ.
ಅವ್ರು ಹಂಗೆ ಮಕ್ಕೊಂದಾರ, ಅದು ಹೋಲ್ ಬಿಡು. ಇದು ಮೊಸರು ತರಕ ಹಾಲು ತಂದಾರ.
ಹಾ.
ಇದು ಮೊಸರು ತಂಬ, ಇದು ಕೊಟ್ಟ.
ಹಾ ಅಣ್ಣ.
ಹಾ.
ಹೋಗಲ್ಲ.
ಹಾ, ಹೋಗ್ಬಾ, ಜಲ್ದಿ ಹೋಗ್ಬಾ.
ಹಾ.
ಹೋದ ಇಲ್ಲಿ ಮಬ್ಬಡಿಸಿ ಮಾಯವ. ಹೋಲ್ ಹೋಲ್, ನಮ್ಮ ಭಾಗ್ಯ ಇವತ್ತು ಬಂದ ಅಂತಿಕು ಫುಲ್ ಎನರ್ಜಿ ಬರ್ತದೆ ಇವತ್ತು. ಇವ್ರಂತರು ಫುಲ್ ಟೈಟೇ ಮಕ್ಕೊಂದ್ಬಿಟ್ರ ಹೇಳಲಿ ಇವ್ರು ಒಟ್ಟ.
ಏ ಗಿಡ, ಎಲ್ಲಿಗೆ ಹೊಂಟಿಪ್ಪ?
ಹಾ, ಹೇಳವ್ವ. ಹಾಲು ಕೊಟ್ಟು ಮೊಸರು ತೊಂಬರಕ್ ಕೊಟ್ಟೇನೆ.
ಹೌದಾ, ಆಯ್ತು ಹೋಗ್ ತೊಂಬ, ಹುಷಾರ.
ಹಾ.
ಹಾ. ಹಾ, ಯವ್ವ ಯವ್ವ, ಹಿಂಗ್ಯಾಕ್ ಮಲ್ಕೊಂಡಾರ ಇವ್ರ? ನಮ್ ತಮ್ಮನೂ ಬಂದಾನ. ಕುಡ್ದು ಗಿಡದ ಏನ್ ಮಕ್ಕೊಂಡಾರ ಮತ್ತ? ಕುಡ್ದಿರಬೇಕ, ಹೆಂಗು ಪಾಕೆಟ್ ಗಿಟ್ ಕಾಣಾಕತ್ತೈತಿ, ಮಾಡ್ತೇನೆ ತಡಿ ಇವ್ರಿಗೆ. ಇಂಥದ ನಾಟಕ ಮಾಡ್ತಾರ ಮನ್ಯಾಗ ಬಿಟ್ಟು ಹೋದ್ರ.